ಹುಡುಗಿಯರ ಮನಸ್ಸನ್ನ ಹಾಗೂ ಮೀನಿನ ಹೆಜ್ಜೆಯನ್ನ ಕಂಡುಹಿಡಿಯಲು ಸಾಧ್ಯವಿಲ್ಲ ಎಂಬ ಬಹಳ ಹೆಸರುವಾಸಿಯಾದ ಮಾತು ಒಂದಿದೆ. ನೀವು ಸಹ ಅದನ್ನ ಕೇಳಿರುತ್ತೀರಿ. ಆದರೆ ಇಂದು ನಾವು ಹುಡುಗಿಯ ಮನಸ್ಸಿನಲ್ಲಿ ಏನಿರಬಹುದು ಎಂಬುದರ ಬಗ್ಗೆ ಒಂದು ಸಣ್ಣ ಚರ್ಚೆಯನ್ನ ಮಾಡೋಣ. ಪ್ರೀತಿ ಎಂಬ ಭಾವನೆಯೇ ಬಲು ಚೆಂದ. ನೀವು ಇಷ್ಟಪಟ್ಟ ಹುಡುಗಿಯನ್ನ ಬಲು ಕಾಳಜಿಯಿಂದ ನೋಡಿಕೊಳ್ಳುತ್ತೀರಿ. ಆಕೆ ಕೇಳಿದ ಪ್ರತಿ ವಸ್ತುವನ್ನ ಕೊಡಿಸುತ್ತೀರಿ, ಬೈಕ್ನಲ್ಲಿ ಸುತ್ತಾಡಿಸುತ್ತೀರಿ, ಸಿನಿಮಾ ತೋರಿಸುತ್ತೀರಿ. ಹೀಗೆ ಆಕೆ ಏನೇ ಇಷ್ಟಪಟ್ಟರೂ ಅದನ್ನು ನೆರವೇರಿಸುತ್ತೀರಿ ಅಲ್ಲವೇ? ಅದರಂತೆಯೇ ನಿಮ್ಮ ಹುಡುಗಿಯೂ ಸಹ ನಿಮ್ಮೊಂದಿಗೆ ಕೈ ಕೈ ಹಿಡಿದು ಪಾರ್ಕಿನಲ್ಲಿ ಬರುತ್ತಾಳೆ, ಬೈಕ್ ಮೇಲೆ ಕೂರುತ್ತಾಳೆ, ನೀವು ಹೇಳುವ ಪ್ರತಿ ಮಾತನ್ನ ತಾಳ್ಮೆಯಿಂದ ಕೇಳುತ್ತಾಳೆ. ಆದರೆ ಮದುವೆ ವಿಚಾರ ಬಂದರೆ ಮಾತ್ರ ಅವರು ಅವರ ಪೋಷಕರು ಹೇಳಿದ ಹುಡುಗನನ್ನೇ ಮದುವೆಯಾಗುತ್ತಾಳೆ. ಯಾಕೆ ಎಂಬುದು ತುಂಬ ಹುಡುಗರ ಪ್ರಶ್ನೆ. ಯಾವ ಹುಡುಗಿಯರು ತಾವು ಪ್ರೇಮ ನಿವೇದನೆಯನ್ನ ಒಪ್ಪಿಕೊಳ್ಳಬೇಕಾದರೆ ಹುಡುಗನ ಮನಸ್ಸನ್ನ ನೋಡುತ್ತಾಳೆ. ಅವನ ಕಣ್ಣಲ್ಲಿ ಇವಳಿಗೆ ಪ್ರೀತಿ ಕಾಣುತ್ತದೆ. ಆದರೆ ಮದುವೆ ಅಂತ ಬಂದಾಗ ಅದೇ ಕಣ್ಣಲ್ಲಿ ಆ ಹುಡುಗನ ಆರ್ಥಿಕ ಸ್ಥಿತಿ ಬಿಟ್ಟು ಬೇರೇನೂ ಕಾಣುವುದಿಲ್ಲ. ಮದುವೆ ಎಂದರೆ ಅವರ ಭವಿಷ್ಯ, ಮುಂದಿನ ದಿನಗಳಲ್ಲಿ ನಾನು ಹೇಗಿರುತ್ತೀನಿ, ನನ್ನ ಜೀವನ ಹೇಗಿರುತ್ತದೆ, ಕಷ್ಟದಲ್ಲಿ ಇದ್ದು ಬಿಡುತ್ತೇನಾ ಅಥವಾ ಸುಖ ಜೀವನ ನಡೆಸುತ್ತೇನಾ ಹಾಗೂ ಸುಖ ಜೀವನ ನಡೆಸಲು ಏನು ಮಾಡಬೇಕು, ಇದೆಲ್ಲ ಯೋಚನೆಗಳು ಅವರ ಮನಸ್ಸಿನಲ್ಲಿ ಬರುತ್ತದೆ. ಹಾಗೂ ಅವರ ಮುಂದೆ ಆಯ್ಕೆಯೂ ಬಹಳಷ್ಟು ಇರುತ್ತವೆ. ಅದರಂತೆಯೇ ಅವರ ಮನೆಯವರು ನೋಡಿದ ಹುಡುಗನನ್ನ ಅವರು ಮದುವೆಯಾಗುತ್ತಾರೆ. ಇನ್ನು ಕೆಲವು ಹುಡುಗಿಯರಿಗೆ ಅವರ ಮನೆಯವರು ಹೆದರಿಸಿ ಬೆದರಿಸಿ ಬೇರೆ ಮದುವೆ ಮಾಡಬಹುದು. ಆದರೆ ಹೀಗೆ ಮದುವೆಯಾದರೂ ಪ್ರೀತಿಸಿದ ಹುಡುಗನನ್ನು ಮರೆತು ಹಾಯಾಗಿ ಇರುವುದಂತೂ ಸತ್ಯ. ಇನ್ನು ಕೆಲವು ಹುಡುಗಿಯರು ಬಲು ವಿಭಿನ್ನ. ನಾವು ಈ ಮೊದಲೇ ತಿಳಿಸಿದ ಲಿಸ್ಟ್ನಲ್ಲಿ ಅವರು ಇರುವುದಿಲ್ಲ. ಏನೇ ಆದರೂ ಪ್ರೀತಿಸಿದ ಹುಡುಗನ ಕೈ ಬಿಡುವುದಿಲ್ಲ. ಎಷ್ಟೇ ಕಷ್ಟ ಬಂದರೂ, ಮನೆಯವರನ್ನ ಕಳೆದುಕೊಳ್ಳುವ ಪರಿಸ್ಥಿತಿ ಬಂದರೂ ಚಿಂತೆ ಮಾಡದೆ ತನ್ನ ಪ್ರಿಯಕರನನ್ನೇ ವರಿಸುತ್ತಾಳೆ. ಇಂತಹ ಹುಡುಗಿಯರು ಸಿಗುವುದು ಬಲು ಕಷ್ಟ. ಇಂತಹ ಹುಡುಗಿಯರು ಸಿಕ್ಕ ಹುಡುಗರೇ ಪುಣ್ಯವಂತರು. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ಮರೆಯದೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.